ಹೇರ್ ಗ್ರೋತ್ ಸೆರಮ್ ಅಂದರೆ ನೈಟ್ ಹೊತ್ತು ಅಪ್ಲೈ ಮಾಡ್ತೀವಲ್ಲ ಅದನ್ನು. Hello, welcome to new vlog. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ ಹೇರ್ ಗ್ರೋತ್ ಸೆರಮ್ ಅಂದರೆ ನೈಟ್ ಹೊತ್ತು ಅಪ್ಲೈ ಮಾಡ್ತೀವಲ್ಲ ಅದನ್ನು ಮನೇಲೇ ಈಸಿಯಾಗಿ ಮಾಡ್ಬೋ ಮಾಡ್ಕೊಬೋದಂತ ಒಳ್ಳೆ ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು ಅಥವಾ ಎರಡು ಶೇರ್ ಮಾಡ್ಕೋತೀನಿ. ಈ ವಿಡಿಯೋದಲ್ಲಿ ಒಂದು ಶೇರ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಶೇರ್ ಮಾಡ್ಕೋತೀನಿ. ಇದು ಯಾವ ಥರ ಅಂದರೆ ಯಾರಿಗೆಲ್ಲ ಆಯಿಲ್ ಹಚ್ಚೋದಕ್ಕೆ ಇಷ್ಟ ಆಗಲ್ಲ, ಅಂದರೆ ಪೂರ್ತಿ ಆಯಿಲಿ ಆಯಿಲಿ ಆಗಿದ್ರೆ ಇಷ್ಟ ಆಗಲ್ಲ, ಜೊತೆಗೆ ಹೇರ್ ಪ್ಯಾಕ್ಸ್ ಎಲ್ಲ ಹಚ್ಚೋದಕ್ಕೆ ನನಗೆ ಟೈಮ್ ಇಲ್ಲ, ಸುಮ್ಮನೆ ಅವೆಲ್ಲ ಏನಕ್ಕೆ ಎರಡೆರಡು ಕೆಲಸ ಡಬಲ್ ಕೆಲಸ ಅಂತ ಮೈಂಡ್ ಸೆಟ್ ಇರ್ತಾರಲ್ಲ, ಸೊ ಅವರಿಗೆ ಈಸಿ ಆ್ಯಂಡ್ ಈಸಿ ಆಗುತ್ತೆ. ಜಸ್ಟ್ ಈ ಒಂದು ಹೇರ್ ಗ್ರೋತ್ ಸೆರಮ್ ಮಾಡಿಕೊಂಡ್ರೆ ನಾವು ಮೂರು ದಿನ ಅಥವಾ ನಾಲ್ಕು ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ಬಟ್ ಕಂಪ್ಲೀಟ್ಲಿ ಆಯಿಲ್ ಥರ ಐಟಮ್ಸ್ ಇದ್ದರೆ ಒಂದು ವಾರ, ಎರಡು ವಾರ, ಒಂದು ತಿಂಗಳು ಬೇಕಿದ್ರೆ ನಾವು ಸ್ಟೋರ್ ಮಾಡ್ಕೋಬೋದು. ಬಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಮಾಡ್ತೀವಲ್ಲ ಅದು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಎರಡು ದಿನ ಅಥವಾ ಮೂರು ದಿನ ಸ್ಟೋರ್ ಮಾಡ್ಬೋದು. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ, ಅದು ಹೇಗೆ ಅಂತ ನೋಡ್ಕೊ ಬಂದ್ಬಿಡೋಣ.
ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಈ ದಾಸವಾಳದ ಎಲೆ, ಚಿಗುರು ಎಲೆ ಏನಿರುತ್ತೆ ಅದನ್ನು ತೊಗೊಂಡಿದ್ದೀನಿ. ಅಂದರೆ ನಾನು ಒಂದು ತ್ರೀ ಡೇಸಿಗೆ ಅಥವಾ ಟೂ ಡೇಸಿಗೆ ಅಷ್ಟೇ ಅಲ್ವಾ ಮಾಡ್ಕೋತಾ ಇರೋದು, ಜಾಸ್ತಿ ಕ್ವಾಂಟಿಟಿ ಏನು ಮಾಡ್ಕೋತಾ ಇಲ್ಲ. ಹಾಗಾಗಿ ಸ್ವಲ್ಪ ಚಿಗುರು ಎಲೆನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಹೂ ತೊಗೊಂಡಿದ್ದೀನಿ. ಅಂದರೆ ಮೊಗ್ಗು ಜಾಸ್ತಿ ಹರಡಿರಲಿಲ್ಲ, ಮೊಗ್ಗಿರೋದನ್ನೇ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಆ ಚಿಗುರು ಎಲೆನ ಸ್ವಲ್ಪ ಮುರ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಮುರ್ಕೊಂಡು ಹೂವು ಕೂಡ ಮುರ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಮೆಂತ್ಯನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನೀರು, ಅಂದರೆ ನನಗೆ ಎಷ್ಟು ಕ್ವಾಂಟಿಟಿ ನೀರು ಬೇಕು ಅದು ಕುದ್ದಿ ಬಾಯ್ಲೆಲ್ಲ ಆದಮೇಲೆ ಅದ್ರ ಸ್ವಾದ ಎಲ್ಲ ಹೋಗಿ ನನಗೆ ಎಷ್ಟು ಬೇಕೋ ಅಷ್ಟು ಸಿಗೋದಕ್ಕೆ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಅದರಲ್ಲಿ ಕಾಲು ಪರ್ಸೆಂಟು ಕುದ್ಬಿಟ್ಟು ಅಂದರೆ ಬಾಯ್ಲ್ ಆಗಿ ಹೋದರೂ ಕೂಡ ನನಗೆ ಇನ್ನೂ ಮುಕ್ಕಾಲು ಪರ್ಸೆಂಟ್ ಆರ್ ಅರ್ಧ ಆದರೂ ಉಳಿಯುತ್ತಲ್ಲ, ಹಾಗಾಗಿ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಲೋ ಫ್ಲೇಮ್ ಆರ್ ಮೀಡಿಯಮ್ ಫ್ಲೇಮಲ್ಲಿ ನಾನಿಲ್ಲಿ ಅದನ್ನು ಕುದಿಸ್ಕೊತಾ ಇದ್ದೀನಿ.
ವೈಟ್ ಕೂದಲಾಗ್ತಾ ಇರುತ್ತೆ, ಇನ್ನು ಪ್ರೀಮೆಚೂರ್ ಹೇರ್ಸ್ ಎಲ್ಲ ಬರ್ತಾ ಇರುತ್ತೆ, ಬ್ರೌನ್ ಕಲರ್ ಆಗ್ತಾ ಇರುತ್ತೆ, ಅದು ಆಗಬಾರ್ದು. ಆ್ಯಂಡ್ ಕೂದಲು ಚೆನ್ನಾಗಿ ಬೆಳಿಬೇಕು, ಹೇರ್ ಫಾಲ್ ಕಂಟ್ರೋಲ್ ಆಗಬೇಕು, ಜೊತೆಗೆ ಡ್ಯಾಂಡ್ರಫ್ ಅದು ಇದು ಕ್ಲಿಯರ್ ಆಗಬೇಕು ಅಂದರೆ ಓವರ್ ನೈಟ್ ನಾವು ಹೇರ್ ಸೆರಮ್ನ ಯಾವ ರೀತಿ ಅಪ್ಲೈ ಮಾಡ್ತೀವಿ ಅಂದರೆ ಸ್ಕ್ಯಾಲ್ಪ್ನ ತೆಗೆದು ಸ್ವಲ್ಪ ಡ್ರಾಪ್ಸ್ ಡ್ರಾಪ್ಸ್ ಹಾಕ್ಕೊಂಡು ನಾವು ಈ ರೀತಿ ಮಸಾಜ್ ಕೊಟ್ಟರೆ ಆಗುತ್ತೆ. ಆ ರೀತಿಯಾಗಿ ಒಂದು ಒಳ್ಳೆ ಸೆರಮ್ನ ಮಾಡ್ಕೊಬಿಡೋಣ. ಅಂದರೆ ನೈಟ್ ಹೊತ್ತು ಹಚ್ಚಿ ಬೆಳಗ್ಗೆ ಹೊತ್ತು ಹೇರ್ ವಾಶ್ ಮಾಡೋದು. ಅದು
ವಿತಿನ್ ಫೈವ್ ಮಿನಿಟ್ಸಲ್ಲೇ ಅದು ಕಲರ್ ಚೇಂಜ್ ಆಗುತ್ತೆ. ಹಾಗೆ ನೀಟಾಗಿ ಕುದಿಸ್ಕೋಬೇಕು ನಾವಿಲ್ಲಿ.
ದಾಸವಾಳದ ಎಲೆ ಮತ್ತು ದಾಸವಾಳದ ಹೂವು, ಸ್ವಲ್ಪ ಮೇಥಿ, ಜೊತೆಗೆ ನಾವು ಯಾವ ಆಯಿಲ್ ಯೂಸ್ ಮಾಡ್ತೀವಿ ಅದು, ಜೊತೆಗೆ ವಿಟಮಿನ್ ಇ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟಾಗಿ ನಾವು ಕುದಿಸ್ಕೊಂಡ್ರೆ ನೋಡಿ ಈ ರೀತಿ ಹೇರ್ ಗ್ರೋತ್ ಸೆರಮ್ ಆಗುತ್ತೆ. ಇದು ನಾವು ನೈಟ್ ಹೊತ್ತು ಹಚ್ಚಿ ಮಲ್ಕೊಂಡು ಬೆಳಗ್ಗೆ ಹೇರ್ ವಾಶ್ ಮಾಡಿದ್ರೆ, ಬಟ್ ಒಂದಿನ ಎರಡು ದಿನ ಆಗಲ್ಲ, ಕಂಟಿನ್ಯೂಸ್ ಆಗಿ ಒಂದು ತಿಂಗಳಾದರೂ ಯೂಸ್ ಮಾಡಿ ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಒಂದು ಫೈವ್ ಮಿನಿಟ್ಸ್ ಆ ಒಂದು ಹೂವು ಮತ್ತು ಎಲೆ ಜೊತೆಗೆ ಮೇಥಿ ಎಲ್ಲ ಕುದ್ದಿ ಆದಮೇಲೆ ನೋಡಿ ಯಾವ ಥರ ಆಗಿದೆ ಅಂದರೆ, ಆ ಹೂವು ಏನಿರುತ್ತೆ ಕಂಪ್ಲೀಟ್ ಅದು ಬ್ಲ್ಯಾಕ್ ಥರ ಕಾಣಿಸುತ್ತೆ, ಜೊತೆಗೆ ಗ್ರೀನ್ ಥರ ಕಾಣಿಸುತ್ತೆ. ಬಟ್ ಯಾವ ಥರ ಅಂದರೆ ಅಂಟಂಟು ಜೆಲ್ಲಿ ಜೆಲ್ಲಿ ಥರ ಆಗುತ್ತಲ್ಲ, ಆ ಒಂದು ಕನ್ಸಿಸ್ಟೆನ್ಸಿವರೆಗೂ ನಾವು ಕುದಿಸ್ಕೋಬೇಕಾಗುತ್ತೆ. ಕಂಪ್ಲೀಟಾಗಿ ಅದ್ರದ್ದು ದಾಸವಾಳದ ಎಲೆ ಮತ್ತು ಹೂವಲ್ಲಿ ಏನು ಒಂದು ಸ್ವರ ಅಂದರೆ ಒಂದು ಜೆಲ್ಲಿ ಥರ ಏನಿರುತ್ತೆ ಅದು ಕಂಪ್ಲೀಟ್ ನೀರಿಗೆ ಬಿಟ್ಕೋಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡಿದ್ದೀನಿ. ಬಟ್ ಈಗ ಲೋಟದಲ್ಲಿ ನೋಡಬೇಕಾದ್ರೆ ಬ್ಲ್ಯಾಕ್ ಕಾಣಿಸ್ತಿದೆ, ಬಟ್ ಅದು ಗ್ರೀನ್ ಥರ ಇದೆ. ಇಲ್ಲಿ ಒಂದು ಬಾಟಲ್ ತೊಗೊಂಡಿದ್ದೀನಿ, ಅಂದರೆ ಗಾಜಿನ ಬಾಟಲ್ ತೊಗೊಂಡಿದ್ದೀನಿ. ಇದು ಕೂಡ ಆನ್ಲೈನಲ್ಲಿ ಅವೈಲೇಬಲ್ ಇದೆ, ಚೆಕ್ ಮಾಡಿದ್ರೆ ಸಿಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ರೋಸ್ಮೇರಿ ಆಯಿಲ್ನ ಸೇರಿಸ್ಕೋತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಕಾಲು ಟೀ ಸ್ಪೂನು ರೋಸ್ಮೇರಿ ಆಯಿಲು, ಅದ್ರ ಜೊತೆಗೆ ನಾನು ಯಾವ ಆಯಿಲ್ ಯೂಸ್ ಮಾಡ್ತೀನಿ ಆ ಆಯಿಲ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೇಮ್ ಹೇರ್ ಗ್ರೋತ್ ಸೆರಮ್ ಯಾವ ಟೈಪಲ್ಲಿರುತ್ತೆ ಅಂದರೆ ಒಂಥರ ಜೆಲಿ ಟೈಪಲ್ಲಿ ಇರುತ್ತಲ್ಲ, ಅದೇ ಟೈಪಾಗೆ ಬರುತ್ತೆ. ಈಗ ಒಂದು ಬಾಟಲ್ಗೆ ಹಾಕ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ನಾವು ಫ್ರಿಜ್ಜಲ್ಲಿಟ್ಟು ಮೂರು ದಿನ ಅಥವಾ ನಾಲ್ಕು ದಿನ ಅಥವಾ ಐದು ದಿನ ಕೂಡ ಬರುತ್ತೆ, ನಾವು ಫ್ರೋಝನ್ ಇರುತ್ತಲ್ಲ ಅಲ್ಲಿ ಸ್ಟೋರ್ ಮಾಡಿದ್ರೆ. ನೋಡ್ತಾ ಇರ್ಬೋದು ನೀವೇ ಯಾವ ಥರ ಬಂದಿದೆ ಅಂದರೆ same hair growth serum serum ಯಾವ ಟೈಪ್ ಇರುತ್ತೆ ಅದೇ ಥರ ಬಂದಿದೆ. ಆ್ಯಂಡ್ ನಾವು ಆಯಿಲ್ ಮಿಕ್ಸ್ ಮಾಡೋದ್ರಿಂದ ಇನ್ನೂ ಕೂಡ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಅಂದರೆ ಕೂದಲಿಗೆ. ಯಾರಿಗೆಲ್ಲ ಆಯಿಲ್ ಜಾಸ್ತಿ ಹಾಕ್ಲಿಕ್ಕೆ ಇಷ್ಟ ಇಲ್ಲ, ಯಾರಿಗೆಲ್ಲ ಹೇರ್ ಪ್ಯಾಕ್ಸ್ ಹಾಕ್ಲಿಕ್ಕೆ ಇಷ್ಟ ಇಲ್ಲ, ಇದು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಪ್ಲೀಸ್ ಒಂದು ಸಲ ಟ್ರೈ ಮಾಡಿ. ಕಂಟಿನ್ಯೂಯಸ್ಸಾಗಿ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ ಅಂತ ನಾನು ಇದೇ ವಿಡಿಯೋದಲ್ಲಿ ಹಾಕಿ ಕೂಡ ತೋರಿಸ್ತೀನಿ.
ಈಗ ಹೇಗಂದರೆ ಹೇಳಿದ್ನಲ್ಲ, ಬಾಹ್ಯವಾಗಿ ಮತ್ತು ಆಂತರಿಕವಾಗಿ ಎರಡೂ ಕೂಡ ಕೇರ್ ಮಾಡಬೇಕಾಗುತ್ತೆ. ನಮ್ಮ ದೇಹಕ್ಕೆ ಐರನ್ ಬೇಕು, ಮೆಗ್ನೀಷಿಯಮ್ ಬೇಕು, ಮತ್ತು ವಿಟಮಿನ್ ಡಿ, ಎಲ್ಲ ಥರ ನಮಗೆ ಸಪ್ಲಿಮೆಂಟ್ಸ್ ಸಿಗ್ತಾ ಇರಬೇಕು. ಅದು ಫುಡ್ಡಿಂದನೇ ಬರೋದು, ಹಾಗಾಗಿ ಫುಡ್ನ ನಾವು ಜಾಸ್ತಿ ಇದು ತಗೋಬೇಕು, ಅದನ್ನು ನಾವು ಕೇರ್ಲೆಸ್ ಮಾಡಬಾರ್ದು. ಜೊತೆಗೆ ವಾಟರ್ ಕೂಡ ನಾವು ಏನದು ಕೇರ್ಲೆಸ್ ಮಾಡಬಾರ್ದು, ಅದನ್ನು ಕೂಡ ಜಾಸ್ತಿ ತಗೋಬೇಕು.
ಫೈನಲ್ ಆಗಿ ಅದನ್ನೆಲ್ಲ ಕುದಿಸಿ ಬಾಯ್ಲ್ ಮಾಡಿ ಆದಮೇಲೆ ಸ್ವಲ್ಪ ಫಿಲ್ಟರ್ ಮಾಡಿಕೊಂಡು, ಅಂದರೆ ಅದು ಎಲೆ ಎಲ್ಲ ಇರುತ್ತಲ್ಲ ಅದನ್ನು ಸೋಸ್ಕೊಂಡು ಈ ಒಂದು ಬಾಟಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಒಂದು ಟ್ಯೂಬು ಮತ್ತು ಬಾಟಲು ಆನ್ಲೈನಲ್ಲಿ ಸಿಗುತ್ತೆ, ಬೇಕಿದ್ರೆ ಚೆಕ್ ಮಾಡಿ. ಆ್ಯಂಡ್ ನಾನಿಲ್ಲಿ ನನ್ನ ಸ್ಕ್ಯಾಲ್ಪಿಗೆ ಹಾಕ್ತಾಯಿದ್ದೀನಿ ನೋಡಿ. ಸ್ಕ್ಯಾಲ್ಪಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು, ಏನು ಪೂರ್ತಿ ಹಾಕಬೇಕು ಕೂದಲಿಗೆಲ್ಲ ಹಾಕಬೇಕು ಅಂತ ಏನಿಲ್ಲ. ನಾವು ಹಾಕೋ ಒಂದು ಸೆರಮು ನಮ್ಮ ಸ್ಕ್ಯಾಲ್ಪಿಗೆ ಹೋದರೆ ಸಾಕು, ಅಲ್ಲಿ ಈ ವೈಟ್ ಕೂದಲು ಜೊತೆಗೆ ಡ್ಯಾಂಡ್ರಫು ಜೊತೆಗೆ ಇನ್ನೂ ಬೇರೆ ಬೇರೆ ಥರ ಹೇರ್ಸ್ ಪ್ರಾಬ್ಲಮ್ಮು ಜೊತೆಗೆ ಸ್ಕ್ಯಾಲ್ಪ್ ಪ್ರಾಬ್ಲಮ್ ಇರುತ್ತಲ್ಲ ಅದೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಹೇರ್ ಗ್ರೋತಿಗೆ ಪ್ರಮೋಟ್ ಮಾಡುತ್ತೆ. ಆಯಿಲ್ ಹಾಕಿದ್ದೀವಿ, ಜೊತೆಗೆ ರೋಸ್ಮೇರಿ ಆಯಿಲ್ ಹಾಕಿದ್ದೀವಿ, ಜೊತೆಗೆ ನಾವು ಯೂಸ್ ಮಾಡೋ ಆಯಿಲ್ ಹಾಕಿದ್ದೀವಿ. ಹಾಗಾಗಿ ಜೊತೆಗೆ ದಾಸವಾಳ, ಮೇಥಿ ಅದ್ರದ್ದು ಕೂಡ ಅಂಶ ಇರೋದ್ರಿಂದ ಹೇರ್ ಗ್ರೋತಿಗೆ ಇದು ಹೆಲ್ಪ್ ಮಾಡುತ್ತೆ. ರೋಸ್ಮೇರಿ ಆಯಿಲ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲ ನ್ಯಾಚುರಲಾಗಿ ನಾವೇ ರೋಸ್ಮೇರಿ ಏನಿರುತ್ತೆ ತರಿಸಿ ಮಾಡ್ಕೋಬೋದು. ಯಾರೆಲ್ಲ ಟ್ರೈ ಮಾಡಬೇಕು ಅಂತಿದ್ದೀರಾ ಈ ಹೇರ್ ಗ್ರೋತ್ನ ಸೆರಮ್ನ ಬೇಗ ಬೇಗ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಬೋದು. ನಾನು ಈಸಿಯಾಗಿ ಮೆಥಡ್ನ ತೋರಿಸಿದ್ದೀನಿ, ಸೊ ಟ್ರೈ ಮಾಡಿ ಒಂದು ಸಲ ನೋಡಿ ಅಂತ ಹೇಳ್ತೀನಿ.
ಈಗ ಕೆಲವೊಂದಷ್ಟು ಜನ ಇರ್ತಾರೆ, ಒಂದು ಹಂಡ್ರೆಡ್ ಪರ್ಸೆಂಟ್ ಜನ ಅಂತ ತಗೊಳ್ಳಿ, ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಅಷ್ಟು ಜನ ಎಲ್ಲನೂ ಟ್ರೈ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅಂದರೆ ಏನಾದರೂ ಹೆಲ್ತ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಏನಾದರೂ ಹೋಮ್ ರೆಮಿಡಿ ಮಾಡ್ಕೊಳೋಣ, ಅಥವಾ ಸ್ಕಿನ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಥವಾ ಹೇರ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಥವಾ ಬಾಡಿಲಿ ಏನೇ ಪ್ರಾಬ್ಲಮ್ ಇದ್ದರೂ ಏನಾದರೂ ಮಾಡಿಕೊಂಡು ನಾವು ಕ್ಯೂರ್ ಮಾಡ್ಕೊಳೋಣ ಅಂತ ಇರ್ತಾರೆ. ಇನ್ನು ಕೆಲವೊಂದಷ್ಟು ಜನ ಏನು ಮಾಡಿದ್ರು ಅವ್ರಿಗೆ ಹೋಪ್ಸ್ ಬರಲ್ಲ, ಇವೆಲ್ಲ ಸುಳ್ಳು ಇವೆಲ್ಲ ಇದು ಅಂತ ಅನ್ಕೋತಾರೆ. ಇನ್ನು ಕೆಲವೊಂದಷ್ಟು ಜನ ಮಾಡ್ತಾರೆ ಬಟ್ ಯೂಸಸ್ ಸಿಗಲ್ಲ. ಇನ್ನು ಕೆಲವೊಂದಷ್ಟು ಜನ ಮಾಡ್ತಾರೆ, ಸಕ್ಸಸ್ಫುಲ್ ಆಗ್ತಾರೆ. ನಾವೆಲ್ಲ ಯಾವ ಕ್ಯಾಟಗರಿಗೆ ಸೇರ್ತೀವಂತ ನಮ್ಗೆ ನಮಗೆ ಗೊತ್ತಿರುತ್ತೆ. ಬಟ್ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಯೂಸ್ ಆದರೆ ಆಗಲಿ, ಇಲ್ಲಾಂದರೆ ಏನು ಮಾಡೋದಕ್ಕಾಗಲ್ಲ. ಎಷ್ಟೋ ಜನ ಮನೆ ಮದ್ದು, ಹೋಮ್ ರೆಮಿಡಿ ಈ ಥರನೇ ಈಗ ಹೋಗ್ತಿದ್ದಾರೆ. ಆಲ್ಮೋಸ್ಟು ಸ್ವಲ್ಪ ಹೊರಗಡೆ ಏನಾದ್ರು ತೊಗೊಳೋದು ಕಡಿಮೆ ಮಾಡ್ತಿದ್ದಾರೆ. ಈವನ್ ಸ್ಕಿನ್ ಟೋನ್, ಹೆಲ್ತು, ನಾವು ಫಸ್ಟು ಮನೆಯೇ ಮೊದಲು ಅಲ್ವಾ, ಅಲ್ಲಿ ಏನು ಮಾಡ್ತೀವಿ ಅದೇ ಮ್ಯಾಟರ್ ಆಗುತ್ತೆ ಅಂತ. ಯಾರ ಮೈಂಡ್ಸೆಟ್ ಯಾವ ರೀತಿ ಆದರೂ ಇರ್ಬೋದು, ಅದು ಅವರಿಗೆ ಬಿಟ್ಟಿದ್ದು. ಬಟ್ ನಾನು ಹೇಗೆ ಅಂದರೆ ಕೆಲವೊಂದಷ್ಟು ಹೋಮ್ ರೆಮಿಡೀಸ್ನು ನಂಬ್ತೀನಿ, ಕೆಲವೊಂದಷ್ಟು ಮನೆ ಮದ್ದುಗಳನ್ನು ನಂಬ್ತೀನಿ, ಇದು ಕೆಲವೊಂದಷ್ಟು ಹೊರಗಡೆ ಏನಿರುತ್ತೆ ಅದನ್ನು ಕೂಡ ನಂಬಬೇಕಾಗುತ್ತೆ. ಅಂದರೆ ಬೇಕಾಗಿರುತ್ತೆ, ನಮಗೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ಹೊಸ ಥರ ಚೇಂಜಸ್ ನಾವೇ ಕಾಣ್ಬೋದು ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು.
ಓಕೆ, ಹೇರ್ ಸರಮ್ ಎಲ್ಲ ಅಪ್ಲೈ ಮಾಡಿದ ಮೇಲೆ ನೆಕ್ಸ್ಟ್ ಮಾರ್ನಿಂಗು ಮೈಲ್ಡ್ ಶ್ಯಾಂಪು, ಅಂದರೆ ಬಿ ನ್ಯಾಚುರಲ್ ಕಂಪನಿಯವ್ರದ್ದು ಮೈಲ್ಡ್ ಶ್ಯಾಂಪು ಏನಿದೆ, organic, chemical free and home ಮೇಡಾಗಿ ತಯಾರಿಸುವಂಥ ಆಯಿಲ್ನ ನಾನು ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ತುಂಬ ಜನ ತೊಗೊಂಡು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಅವ್ರ ಹೆಸರು ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ, ಅವರು ಕೊರಿಯರ್ ಮಾಡಿಕೊಡ್ತಾರೆ, ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ನೋಡ್ತಾ ಇರ್ಬೋದು ನನ್ನ ಹೇರ್ಸು ಎಷ್ಟು ಶೈನಿಯಾಗಿ ಕಾಣಿಸ್ತಾ ಇದೆ ಅಂತ. ಹೇರ್ ವಾಶ್ ಎಲ್ಲ ಆದಮೇಲೆ ಸ್ವಲ್ಪ ಹೇರ್ ಸರಮ್ನ ಅಪ್ಲೈ ಮಾಡ್ಕೋತೀನಿ. ಕಂಪ್ಲೀಟ್ ಕೂದಲನ್ನ ಒಣಗೋದಕ್ಕೆ ಬಿಡ್ತೀನಿ. ಅಂದರೆ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ತೀನಿ, ಬಿಸಿಲಿಲ್ಲ ಅಂದರೆ ಫ್ಯಾನಲ್ಲಿ ಒಣಗಿಸ್ತೀನಿ. ಫ್ರೆಶ್ ಆಗಿ ಕಾಫಿ ಮಾಡ್ಕೊಂಡು ಕುಡಿಬೇಕು ಅನಿಸ್ತು, ಕಾಫಿ ಮಾಡ್ಕೊಂಡು ಕುಡ್ದು. ಆ್ಯಕ್ಚುಲಿ ಇದು ಎರಡನೇ ಸಲ ಕಾಫಿ. ಬನ್ನಿ ಈಗ ಒಂದು ಸಿಂಪಲಾಗಿ ಇದ್ಕಿದ್ದ ಅವರೇ ಕಾಳನ್ನ ಮಾಡಿಕೊಂಡು ಒಂದು ಚಿಕನ್ ಸಾಂಬಾರನ್ನ ಮಾಡ್ಕೊಬಿಡೋಣ. ಆಲ್ಮೋಸ್ಟು ಎಲ್ಲರಿಗೂ ಕೂಡ ಈ ಸೀಸನ್ ಬಂದರೆ ಈ ಕಾಳು ತುಂಬ ಇಷ್ಟ ಆಗುತ್ತೆ. ಬಟ್ ಇದು ಸೀಸನ್ ಅಲ್ಲ, ಆದರೂ ಕೂಡ ಮಾರ್ಕೆಟ್ಗೆ ಹೋಗಿದ್ದಾಗ ಈ ಕಾಳು ಸಿಕ್ತು, ನೋಡಿ ತುಂಬ ಇಷ್ಟ ಆಯಿತು, ತೊಗೊಬಂದು ನೆನೆ ಹಾಕಿ ಇದ್ಕಿದ್ದು ಮಡಗಿದ್ದೀವಿ. ಬಟ್ ಜಾಸ್ತಿ ಏನು ತೊಗೊಬಂದಿರಲಿಲ್ಲ, ಸ್ವಲ್ಪ ತೊಗೊಂಡಿದ್ದು. ನಾನಿಲ್ಲಿ ಸ್ವಲ್ಪ ಚಿಕನ್ನ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಮೊಸರು, ಜೊತೆಗೆ ಖಾರದ ಪುಡಿ ಎಲ್ಲ ಸೇರಿಸಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ ಸೈಡಲ್ಲಿ. ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ ಅಷ್ಟೇ. ನೆಕ್ಸ್ಟು ಇಲ್ಲಿ ರುಬ್ಕೊಳೋದಕ್ಕೆ ನಾನು ತೆಂಗಿನಕಾಯಿ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಜೊತೆಗೆ ಸ್ಪೈಸಸ್ ಏನಿರುತ್ತೆ ಎಲ್ಲನೂ ಹಾಕ್ಕೊಂಡು ಪೇಸ್ಟ್ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾರಿ, ಇದ್ರದ್ದು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ, ಪಟ ಪಟ ಅಂತ ಮಾಡೋಕ್ಕೋಗಿ ಎಲ್ಲ ಆಲ್ರೆಡಿ ಜಾರಿಗೆ ತುಂಬಿಟ್ಟಿದ್ದೆ ನಾನು. ಹಂಗೂ ಕೂಡ ಲಾಸ್ಟಲ್ಲಿ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಮತ್ತು ಸ್ವಲ್ಪ ಲವಂಗ, ಚಕ್ಕೆ ಮತ್ತು ಎಲೆ, ಪಲಾವ್ ಎಲೆನ ತೊಗೊಂಡಿದ್ದೀನಿ. ಅಂದರೆ ಒಗ್ಗರಣೆಗೆ ಹಾಕ್ಕೊಂಡ್ರೆ ಘಮ ಘಮ ಅಂತ ಫ್ಲೇವರ್ ಬರುತ್ತಲ್ಲ, ಹಾಗೆ. ಈಗ ಇದನ್ನು ರುಬ್ಕೊಂಡು ಬಂದ್ಬಿಡೋಣ. ನಾನೀಗ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಕುಕ್ಕರಿಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಆ ಸ್ಪೈಸಸ್ ಏನಿತ್ತು ಅದನ್ನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನಂಗೆ ಅದ್ರದ್ದು ಸ್ಮೆಲ್ ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕರಿ ಲೀವ್ಸ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಟೇಸ್ಟ್ ಸ್ವಲ್ಪ ಇನ್ಹ್ಯಾನ್ಸ್ ಆಗಲಿ ಅಂತ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನಾವು ಕೊತ್ತಂಬರಿ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ಕೊಂಡ್ರೆ ಅದು ಸ್ಮೆಲ್ ಚೆನ್ನಾಗಿ ಬರುತ್ತೆ, ಸೊ ಹಾಗಾಗಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ ಆ ಚಿಕನ್ನ ಸೇರಿಸ್ಕೊಂಡು ಜೊತೆಗೆ ಇದ್ಕಿದ ಅವರೆಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಆ ರುಬ್ಬಿರುವಂಥ ಪೇಸ್ಟ್ನ ಸೇರಿಸ್ಕೊಂಡು ಆ ಒಂದು ಚಿಕನಲ್ಲಿರೋ ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿ ಅದು ಏನಿರುತ್ತೆ ಸ್ಮೆಲ್ಲೆಲ್ಲ ಹೋಗೋ ತನಕ ಬಿಡ್ತೀನಿ ಅಷ್ಟೇ. ಅದೆಲ್ಲ ಆಗಿ ಸ್ವಲ್ಪ ಬಾಯ್ಲ್ ಬಂದಮೇಲೆ ಕುಕ್ಕರ್ ಹಾಕಿ ಒಂದು ವಿಷಲ್ ಆರ್ ಎರಡು ವಿಷಲ್ ತೆಗೆದು ಬೇಗ ವಿಷಲ್ ಹೋಗಿಸ್ಬಿಟ್ರೆ ಸಾಂಬಾರು ರೆಡಿ. ಸಾಂಬಾರನ್ನ ಸ್ಟೆಪ್ ಬೈ ಸ್ಟೆಪ್ಪು ಕರೆಕ್ಟಾಗೆ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡಬೇಕಾದ್ರೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಮಿಸ್ ಆಗಿದೆ. ಹಾಗಾಗಿ ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you. ಜೊತೆಗೆ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೊಳ್ಳೆ ಆಫರು ಜೊತೆಗೆ ಗಿಫ್ಟ್ ಸಿಗುತ್ತೆ ನಮ್ಮ ಚಾನಲಲ್ಲಿ. ಆಲ್ರೆಡಿ ಗಿಫ್ಟ್ಸು ತೊಗೊಂಡಿದ್ದಾರೆ ಎಷ್ಟೋ ಜನ. ಹಾಗಾಗಿ ಹೊಸ್ದಾಗಿ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.